ಬೆಂಗಳೂರಿನಲ್ಲೂ ಸಂಸದೆ ಶೋಭಾ ಕರಂದ್ಲಾಜೆಗೆ GOBACK ಅಭಿಯಾನ. ಮಾಜಿ ಮುಖ್ಯಮಂತ್ರಿ ಹಾಲಿ ಸಂಸದ ಸದಾನಂದ ಗೌಡ್ರಿಗೆ ಟಿಕೆಟ್ ಕೈತಪ್ಪುವ ಹಿನ್ನೆಲೆ ಬೆಂಗಳೂರು ಉತ್ತರ ಲೋಕಸಭಾ ಕ್ಷೇತ್ರದ ಚುನಾವಣೆ ಹಿನ್ನೆಲೆ ಸಂಸದೆ ಶೋಭಾ ಕರಂದ್ಲಾಜೆಗೆ GOBACK ಪ್ರತಿಭಟನೆ. ಉತ್ತರ ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿ ಶೋಭಾ ಕರಂದ್ಲಾಜೆ ಆಕಾಂಕ್ಷಿ ಅಭ್ಯರ್ಥಿ ಹಿನ್ನೆಲೆ ಟಿ ದಾಸರಹಳ್ಳಿಯ ಚಿಕ್ಕ ಬಾಣಾವರದಲ್ಲಿ ಬಿಜೆಪಿ ಕಾರ್ಯಕರ್ತರಿಂದ GOBACK ಶೋಭಕ್ಕ. ಸದಾನಂದ ಗೌಡ್ರಿಗೆ ಅಥವಾ ಜಿ ಮರಿಸ್ವಾಮಿಗೆ ಟಿಕೆಟ್ ನೀಡುವಂತೆ ಆಗ್ರಹ. ಸ್ಥಳೀಯ ಮುಖಂಡರಿಗೆ ಟಿಕೆಟ್ ನೀಡುವಂತೆ ಒತ್ತಾಯಿಸಿ ಪ್ರತಿಭಟನೆ.
Vocal for local, vocal for local, vocal for local, vocal for local, vocal for local. Bharat Mata Ki Go back, go back. ಸ್ಥಳೀಯ ನಾಯಕರಿಗೆ ಮಾನ್ಯತೆ ಕೊಡಿ. ಸ್ಥಳೀಯ ನಾಯಕರಿಗೆ ಮಾನ್ಯತೆ ಕೊಡಿ. ಸ್ಥಳೀಯ ನಾಯಕರಿಗೆ ಮಾನ್ಯತೆ ಕೊಡಿ. Vocal for local, vocal for local, vocal for local. ಸ್ಥಳೀಯ ನಾಯಕರಿಗೆ ಮಾನ್ಯತೆ ಕೊಡಿ. ಸ್ಥಳೀಯ ನಾಯಕರಿಗೆ ಆದ್ಯತೆ ಕೊಡಿ. ಸ್ಥಳೀಯ ನಾಯಕರಿಗೆ ಆದ್ಯತೆ ಕೊಡಿ. Local, vocal for local, go back Shobhakka, go back Shobhakka. Bengaluru ಉತ್ತರಕ್ಕೆ ಸ್ಥಳೀಯ ನಾಯಕರಿಗೆ ಆದ್ಯತೆ ನೀಡಿ. ಬೆಂಗಳೂರು ಉತ್ತರಕ್ಕೆ ಸ್ಥಳೀಯ ನಾಯಕರಿಗೆ ಆದ್ಯತೆ ನೀಡಿ.
ಈ ಬೆಂಗಳೂರು ಉತ್ತರ ಕ್ಷೇತ್ರದ ಓಟುದಾರರು ಈಗ ಶೋಭಕ್ಕನವರನ್ನ ಇಲ್ಲಿ ತರಬೇಕು ಅಂತಿದೆ. ಅವರು ಈ ಸ್ಥಳದರಲ್ಲ, ಸ್ಥಳೀಯರು, ಉತ್ಸಾಹಿಗಳು, ಹೊಸದಾಗಿ ಈ ಈ ಕ್ಷೇತ್ರಕ್ಕೆ ಇದ್ದಾರೆ. ಇಲ್ಲಿಯ ಜ ಏನಿದೆ ಕಾರ್ಯಕರ್ತರುಗಳು, ಅವರ ಉಮೇದುವಾರಿಕೆಗೆ ನೀವು ಸಪೋರ್ಟ್ ಮಾಡ್ರಿ. ಇಲ್ಲಿ ನಮ್ಮ ಕ್ಷೇತ್ರದವರಾಗಿರ್ತಕ್ಕಂಥ ಜಿ ಮುನ್ಸಾಮಣ್ಣರು ಹಾಕಿದ್ದಾರೆ. ಈ ಸ್ಥಳೀಯರಿಗೆ ಯಾರಿಗೆ ನೀವು ಕೊಡ್ತೀರಿ ಕೊಡ್ರಿ, ಅದು ನಮ್ಮ ಬೇಡಿಕೆ.
ಒಂದು ವೇಳೆ
ಸದಾನಂದ ಗೌಡರು ನಮ್ಮ ಸ್ನೇಹಿತರು ಹೇಳಿದಾಗೆ ಅವರು ಕಂಟಿನ್ಯೂ ಆದ್ರೆ ನಮ್ದೇನೋ ಇದು ಇಲ್ಲ. ಶೋಭಕ್ ಅವ್ರಿಗೆ ಕೊಟ್ರೆ ಇಲ್ಲ, ಅವರಿಗೆ ಕಷ್ಟ ಆಗುತ್ತೆ. ಇಲ್ಲಿ ಸ್ಥಳೀಯರಿಗೆ ಬಹಳಷ್ಟು ನಿರಾಸೆ ಆಗುತ್ತೆ. ಹೌದು, ಒಂದು ಹೊಸ ಮುಖಗಳಿಗೆ ಉತ್ಸಾಹ ಇರೋದಕ್ಕೆ ಕೊಡ್ರಿ ಅಂತ ನಾವ್ ಹೇಳ್ತೀವಿ.
ಮಾನಸಿಕವಾಗಿ ನಾವು ಮಾಡಕ್ಕೆ ಸಿದ್ಧತೆ ಇಲ್ಲ.
Local, vocal for local, go back Shobhakka, go back Shobhakka. Bengaluru ಉತ್ತರಕ್ಕೆ ಸ್ಥಳೀಯ ನಾಯಕರಿಗೆ ಆದ್ಯತೆ ನೀಡಿ. ಬೆಂಗಳೂರು ಉತ್ತರಕ್ಕೆ ಸ್ಥಳೀಯ ನಾಯಕರಿಗೆ ಆದ್ಯತೆ ನೀಡಿ.
ಈ ಹಿಂದೆ ನಮ್ಮ ಕ್ಷೇತ್ರ, ಈ ನಮ್ಮ ಗ್ರಾಮ ಕನಕಪುರ ಲೋಕಸಭಾ ಕ್ಷೇತ್ರಕ್ಕೆ ಸೇರಿತ್ತು. ಎರಡ್ ಸಾವಿರದ ಎಂಟರ ಪುನರ್ವಿಂಗಡಣೆಯ ನಂತರ ಬೆಂಗಳೂರು ಉತ್ತರ ಲೋಕಸಭಾವಾಗಿ ಪರಿವರ್ತನೆ ಆಯಿತು. ಪ್ರಥಮ ಬಾರಿಗೆ ಚಂದ್ರೇಗೌಡರನ್ನ, ಸನ್ಮಾನ್ಯ ಚಂದ್ರೇಗೌಡರು ಈ ರಾಜ್ಯದ ಕಾನೂನು ಸಚಿವರಾಗಿದ್ದರು, ಹಿರಿಯರು ಅಂತ ಹೇಳಿ ನಾವೆಲ್ಲ ಅವರಿಗೆ ದುಡಿದು. ನಂತರದಲ್ಲಿ ಈ ರಾಜ್ಯದ ಮಾಜಿ ಮುಖ್ಯಮಂತ್ರಿ ಸದಾನಂದ ಗೌಡ್ರನ್ನ, ಸನ್ಮಾನ್ಯ ಶ್ರೀ ಸದಾನಂದ ಗೌಡ್ರನ್ನ ಈ ಒಂದು ಕ್ಷೇತ್ರದ ಅಭ್ಯರ್ಥಿಯನ್ನಾಗಿ ಮಾಡಿದ್ರು. ಎರಡು ಸಲ ಅವ್ರನ್ನ ಗೆಲ್ಲಿಸಿದ್ದೀವಿ. ಈಗಲೂ ಸಹ ಸದಾನಂದ ಗೌಡರಾದ್ರೆ ನಮ್ದು ಯಾವುದು ಪ್ರತಿಭಟನೆ ಇಲ್ಲ, ಸದಾನಂದ ಗೌಡರಿಗೆ ಆದ್ಯತೆ ಇದೆ. ಒಂದ್ ವೇಳೆ ಸದಾನಂದ ಗೌಡರು ನಿಲ್ಲಿಲ್ಲ ಅಂದ್ರೆ ನಮ್ಮ ಸ್ಥಳೀಯರೇ ಆಗಿರ್ತಕ್ಕಂಥವ್ರಿಗೆ ಮಾನ್ಯತೆ ಕೊಡಿ. ಅದರಲ್ಲಿ ಅನೇಕ ಆಕಾಂಕ್ಷಿಗಳು ನಿಮ್ಮಲ್ಲಿ ಮನವಿ ಸಲ್ಲಿಸಿದ್ದಾರೆ, ರಾಜ್ಯ ನಾಯಕರಲ್ಲಿ, ರಾಷ್ಟ್ರ ನಾಯಕರಲ್ಲಿ ಮನವಿ ಸಲ್ಲಿಸಿದ್ದಾರೆ. ಅದರಲ್ಲೂ ಮುಖ್ಯವಾಗಿ ಇದೇ ಸ್ಥಳೀಯರಾದಂಥ ಜಿ ಮರುಸಾಮಣ್ಣವರು ಅಭ್ಯರ್ಥಿಯಾಗಿ ಇಲ್ಲಿ ನಿಲ್ಲೋದಕ್ಕೆ ಆಸೆಯನ್ನು ವ್ಯಕ್ತಪಡಿಸಿದ್ದಾರೆ. ಅವರಿಗೆ ಮಾನ್ಯತೆ ಕೊಡಬೇಕು ಅಂತೇಳಿ ಕೋರ್ತೀವಿ. ಮತ್ತು SHOBA ಅವರು ಏನು ಹಿಂದೆ ಉಡುಪಿ ಚಿಕ್ಕಮಗಳೂರಲ್ಲಿ ನಿಂತಿದ್ರು, ಈಗ ಅಲ್ಲಿ ಜನಸ್ಪಂದನೆ ಇಲ್ದಿರ ಇರೋದ್ರಿಂದ ಅಲ್ಲೇ ಸ್ಥಳೀಯ ನಾಯಕರು, ನಮಗಿನ್ನ ಸೂಕ್ಷ್ಮವಾಗಿರ್ತಕ್ಕಂಥವ್ರು ಉಡುಪಿ ಚಿಕ್ಕಮಗಳೂರು ಮತದಾರರು, ಅವರೇ ಶೋಭಾರವ್ರನ್ನ ಇಲ್ಲಿಂದ ಹೋಗಿ ನೀವು GOBACK ಅಂತ ಚಳುವಳಿ ಮಾಡಿರುವಾಗ ನೀವ್ಯಾಕೆ ಬಲವಂತವಾಗಿ ಹೊರಗಡೆಯಿಂದ ನಮಗ್ ತಂದು ತುರುಕ್ತೀರಾ? ನಮ್ಮ ಸ್ಥಳೀಯರಿಗೆ ಮಾನ್ಯತೆ ಕೊಡಿ. ಬಿಜೆಪಿ ಮತ್ತೊಮ್ಮೆ ಯಶಸ್ವಿಯಾಗಿ ಈ ಕ್ಷೇತ್ರದಲ್ಲಿ ಗೆಲ್ತದೆ. ಅದಕ್ಕೆ ಸ್ಥಳೀಯ ನಾಯಕರಿಗೇನೆ ಅನುವು ಮಾಡಿಕೊಡ್ಬೇಕು ಅಂತ ಕೋರ್ತೀನಿ.
Vocal for local, vocal for local, vocal for local, vocal for local, vocal for local. Bharat Mata Ki Go back, go back. ಸ್ಥಳೀಯ ನಾಯಕರಿಗೆ ಮಾನ್ಯತೆ ಕೊಡಿ. ಸ್ಥಳೀಯ ನಾಯಕರಿಗೆ ಮಾನ್ಯತೆ ಕೊಡಿ. ಸ್ಥಳೀಯ ನಾಯಕರಿಗೆ ಮಾನ್ಯತೆ ಕೊಡಿ. Vocal for local, vocal for local, vocal for local. ಸ್ಥಳೀಯ.